A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹುಣಸಗಿ ಪಟ್ಟಣದ ವ್ಯಾಪ್ತಿಯಲ್ಲಿ ಬರುವ ಆಶ್ರಯ ಸರ್ವೆ ನಂಬರ್ ನಾಲ್ಕುನೂರ ಅರವತ್ತೆಂಟು ಹದಿನೇಳು ಎಕರೆಯಲ್ಲಿ ಹದಿನಾಲ್ಕು ಪಾಯಿಂಟ್ ಮೂವತ್ತೆಂಟು ಗುಂಟೆಯಲ್ಲಿ ಅನುಮೋದಿತ ವಿನ್ಯಾಸದಂತೆ ರಚನೆ ಮಾಡಬೇಕಾದ ಐದುನೂರ ಎಪ್ಪತ್ತೆರಡು ನಿವೇಶನಗಳು ಈಗಾಗಲೇ ಸದರಿ ವಿನ್ಯಾಸಕ್ಕೆ ಎಸ್ಎಫ್ಸಿ ಮುಕ್ತನಿಧಿ ಅನುದಾನದಲ್ಲಿ ಒಂಬತ್ತು ಲಕ್ಷಗಳ ಅನುದಾನ ಡಿಮಾರಿಕೇಶನ್ ಸಲುವಾಗಿ ಹಾಗೂ ಇಪ್ಪತ್ತೇಳು ಲಕ್ಷಗಳ ರಸ್ತೆ ಸಂಪರ್ಕಕ್ಕಾಗಿ ಅನುದಾನ ಮೀಸಲಿಟ್ಟು ಟೆಂಡರ್ ಕರೆದು ಕಾಮಗಾರಿ ಆದೇಶ ನೀಡಲಾಗಿದೆ ಎಂದು ಪಟ್ಟಣ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜೆಕೆ ಕನ್ನಡ ನ್ಯೂಸ್ ವಾಹಿನಿ ಹಾಗೂ A nine news ವಾಹಿನಿಗೂ ತಿಳಿಸಿದ್ದಾರೆ. ನಂತರ ಮಾತನಾಡಿದ ಪಟ್ಟಣ ಪಂಚಾಯಿತಿಯ ಅಧಿಕಾರಿಯ ಸಿದ್ದರಾಮೇಶ್ವರ ಶಾಸಕರಾದ ರಾಜ ವೇಣುಗೋಪಾಲ ನಾಯಕ್ ಅವರ ಗಮನಕ್ಕೆ ತಂದು ಹಾಗೂ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಗಮನಕ್ಕೆ ತಂದು ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಮುಂದಿನ ದಿನಗಳಲ್ಲಿ ಹಕ್ಕುಪತ್ರ ನೀಡುವುದೆಂದು ತಿಳಿಸಿದರು.
ವರದಿ ರಾಜು ಹುಣಸಗಿ.
ಜೆ ಕೆ ನ್ಯೂಸ್ ಮತ್ತು ಎ ನೈನ್ ನ್ಯೂಸ್ನವರಿಗೆ ತಿಳಿಸುವುದೇನೆಂದರೆ, survey number four sixty eight ರಲ್ಲಿ ಅಭಿವೃದ್ಧಿ ಕಾಮಗಾರಿಯನ್ನು ನಡೆಯುತ್ತಿದ್ದು, ಈ ಅಭಿವೃದ್ಧಿ ಕಾಮಗಾರಿಯನ್ನು ಡಿಮಾರ್ಕೇಶನ್ ಆಲ್ರೆಡಿ ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ
ಸ್ವಲ್ಪ ಜೋರು ಜೋರು.
ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ. ಈಗ ಅತಿ ಶೀಘ್ರದಲ್ಲೇ ವರ್ಕ್ ಸ್ಟಾರ್ಟ್ ಆಗುತ್ತೆ. ಇವತ್ತು ಹೋಗಿ ಸೈಟ್ನ ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ಕಾಂಟ್ರಾಕ್ಟ್ರ್ ಜೊತೆ ಹೋಗಿ ಮಾರ್ಕ್ಗಳು ಕೊಟ್ಟು ಕೇಸಿ ಕೆಲಸ ಚಾಲು ಮಾಡಿಸಂತ ಹೇಳಿದ್ವಿ. ಇದು ಡಿಮಾರ್ಕೇಶನ್ ಒಂಬತ್ತು ಲಕ್ಷಕ್ಕೆ ಟೆಂಡ್ರ್ ಆಗಿದೆ. ಮತ್ತು ಅದೇ ರಸ್ತೆ ಸಂಪರ್ಕನೂ ಇದ್ದಿದ್ದಿಲ್ಲ ಅದೇ ಲೇಔಟಕ್ಕೆ. ರಸ್ತೆ ಸಂಪರ್ಕನೂ ಟೆಂಡ್ರ್ ಮಾಡಿ ಕೇಸಿ ಈಗ ವರ್ಕ್ ಆರ್ಡ್ರನ್ನ ಕೊಟ್ಟಿದ್ದೀವಿ. ಈಗ ರಸ್ತೆ ಸಂಪರ್ಕನೂ ಚಾಲು ಆಗುತ್ತೆ.
ಸರ್, ಈಗ ಸರ್ವೆ ನಂಬರ್ ನಾಲ್ಕುನೂರ ಅರವತ್ತೆಂಟರಲ್ಲಿ ಟೋಟಲ್ ಎಷ್ಟು ಎಕರೆ ನಿವೇಶನಕ್ಕೋಸ್ಕರ ಮಂಜೂರಾಗಿದೆ sir?
Sir, survey number four sixty eight totally ಹದಿನೇಳು ಎಕರೆ ಸರ್. ಇದ್ರೊಳಗೆ ಹದಿನಾಲ್ಕು ಎಕರ್
ಮೂವತ್ತೊಂದು ಗುಂಟೆ.
ಹದಿನಾಲ್ಕು ಎಕರ್ ಮೂವತ್ತೊಂದು ಗುಂಟೆ ಸರ್. ಆಲ್ರೆಡಿ ಈಗ ಟೌನ್ ಪ್ಲ್ಯಾನಿಂಗ್ ಅಪ್ರೂವ್ಡು ಲೇಔಟ್ ಆಗಿದೆ ಸರ್. ಇದು ಇದ್ರೊಳಗೆ ಐದುನೂರ ಎಪ್ಪತ್ತೊಂದು ಪ್ಲಾಟ್ ನಿವೇಶನಗಳನ್ನು ರಚನೆ ಆಗ್ಯದ ಸರ್.
ಹ್ಞೂ
ಅವು ಈಗ ಶಾಸಕರ ಗಮನಕ್ಕೆ ತಂದು ಕೇಸಿ ಅಪ್ಲಿಕೇಶನ್ ಕಾಲ್ಫಾರ್ಮ್ ಮಾಡ್ತೀವಿ ಸರ್.
ಸರ್, ಈಗೇನಾದರೂ ಹುಣಸಗಿ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಈಗ ನಿವೇಶನ ಫಲಾನುಭವಿಗಳನ್ನು ಏನಾದರೂ ಆಯ್ಕೆ ಮಾಡಿದ್ದಾರಾ ಏನು ಸರ್? ಇನ್ನೂ ಆಯ್ಕೆ ಮಾಡಬೇಕಾ ಮುಂದೆ?
ಇಲ್ಲ ಸರ್, ಇನ್ನೂ ಆಯ್ಕೆ ಮಾಡಿಲ್ಲ ಸರ್. ಇದಕ್ಕೆ ನಾವು ಈಗ ಸರ್ವೆ ಮಾಡಿಸ್ತೀವಿ ಸರ್. ಅತಿ ಬಡವರು ಯಾರು ಇರ್ತಾರಲ್ಲ ಅಂಥವ್ರು ಗುರುತಿಸಿಕೇಸಿ ಮತ್ತು ಇದು ಒಂದು ಸರ್ವೆ ಪ್ರಕಾರ ಅವ್ರಿಗೆ ಯಾವುದೇ ಥರ ನಿವೇಶನ ಇರಬಾರ್ದು, ಮನೆ ಇರಬಾರ್ದು, ಅಂಥವ್ರಿಗೆ ಬಡವ್ರಿಗೆ ಕೊಡ್ಬೇಕಂತಂತ ಒಂದು ಉದ್ದೇಶ ಸರ್ ಇದು. ಆಮೇಲೆ ಸರ್ವೆ ಮಾಡಿದ ಮೇಲೆ ನಾವು ಅಪ್ಲಿಕೇಶನ್ ಕಾಲ್ಫಾರ್ಮ್ ಮಾಡ್ತೀವಿ ಸರ್. ಅಪ್ಲಿಕೇಶನ್ ಕರೆದ ಮೇಲೆ ಅದಕ್ಕೆ ಮಾನ್ಯ ಶಾಸಕರು, ಅಧ್ಯಕ್ಷರು ಇರ್ತಾರೆ ಸರ್. ಇದಕ್ಕೆ ಶಾಸಕರ ಗಮನಕ್ಕೆ ತಂದು ಕೇಸಿ ನಾವು ನಿವೇಶನ ಅಲಾಟ್ಮೆಂಟ್ ಮಾಡ್ತೀವಿ ಸರ್.
ಸರ್, ಹುಣಸಗಿ ಪಟ್ಟಣದಲ್ಲಿ ಎ ಪಿ ಎಮ್ ಸಿ ರಸ್ತೆ ಆ, ಪಕ್ಕದಲ್ಲಿ ಹಾಗೂ ರೈಟಿಗೆ ಲೆಫ್ಟಿಗೆ ಇರುವಂಥ ಎಲೆಗಾರರು, ಮೀನುಗಾರರು ಕೆಲವೊಂದಿಷ್ಟು ಜನ ಈಗ ಕಳೆದ ಒಂದು ಐದಾರು ವರ್ಷಗಳಿಂದ ಅವ್ರಿಗೆ ನಿವೇಶನ ಇಲ್ಲ, ರಸ್ತೆ ಬೀದಿಯಲ್ಲಿದ್ದಾರೆ ಅಂತೇಳಿ ಕೆಲವೊಂದು ಮುಂಚೆ ಮಾಧ್ಯಮಗಳಲ್ಲಿ ಆ, ಸುದ್ದಿ ಪ್ರಸಾರವಾಗಿತ್ತು.
ಹೌದು.
ಆ, ಈಗ ಅವ್ರಿಗೇನಾದರೂ ಆಯ್ಕೆ ಮಾಡೋ ನಿರ್ಣಯ ಇದೆಯಾ ಏನು ಸರ್?
ಇಲ್ಲ, ಅದೇ ಸರ್, ನಾವು ಸಿಟಿಯಲ್ಲಿ ನಾವು ನಮ್ದು ಹದಿನಾರು ವಾರ್ಡ್ ಇದೆ ಸರ್. ಹದಿನಾರು ವಾರ್ಡಲ್ಲಿ ನಾವು ಸರ್ವೆ ಮಾಡ್ತೀವಿ ಸರ್. ಹ್ಞೂ ಈಗ ಅದನ್ನು ಒಂದು ನಮಗನ ಮಾಹಿತಿ ಬಂದಿದೆ ಸರ್. ರಸ್ತೆ ಸಂಪರ್ಕ ಇಲ್ಲಿ ಒಂದು ಸಣ್ಣ ಗುಡಿಸಲು ಹಾಕ್ಯಂಡು ವಾಸ ಮಾಡ್ಯಾರ ಅಂತಂತಂತಂದು ಬಂದಿದೆ ಸರ್.
ಹ್ಞೂ
ನಾವು ಅಂಥವನ್ನು ಗುರುತಿಸಿರ್ತೀವಿ ಸರ್. ಸರ್ವೆ ಮಾಡಿ ಗುರುತಿಸಿರ್ತೀವಿ ಸರ್. ಮಾಡಿಸ್ಕೇಸಿ ನಾವು ಅಂಥವ್ರನ್ನು ನಾವು ಮಾಡ್ತೀವಿ ಸರ್.
ಸರ್, ಇದು ನಿವೇಶನ ಬಗ್ಗೆ ಶಾಸಕರ ಎಲ್ಲ ಮಾ ಗಮನಕ್ಕೆ ತಂದು ಎಲ್ಲ ನೀವು ಮಾತಾಡಿ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೀರಾ?
ಹಾಂ, ಚರ್ಚೆ ಮಾಡಿದ್ದೀವಿ ಸರ್. ಇಂಥವೆಲ್ಲ ಅಭಿವೃದ್ಧಿ ಕೆಲಸ ನಡೆದದೆ ಅಂತಂತಂದು ಹೇಳೀವಿ ಸರ್.
ಹ್ಞೂ ಏನು ಹೇಳಿದ್ರು ಸರ್ ಶಾಸಕರು? ಹ್ಞೂ
ಇದಕ್ಕೆ ಹಂಗೆ ಆಶ್ರಯ ಲೇಔಟಕ್ಕೆ ಅವರೇ ಅಧ್ಯಕ್ಷರು ಇರ್ತಾರೆ ಸರ್.
ಹ್ಞೂ
ಅವ್ರ ಗಮನಕ್ಕೆ ತಂದ ಕೇಸಿ ಎಲ್ಲ ಕೆಲಸ ನಾವು ಮಾಡ್ಬೇಕಾಗ್ತದೆ ಸರ್.
ಸರ್, ಸುಮಾರು ಇನ್ನೂ ಎಷ್ಟು ದಿನ ಆಗ್ಬೋದು ಸರ್ ಅವ್ರಿಗೆ ನಿವೇಶನ ಹಕ್ಕುಪತ್ರ ಕೊಡ್ಬೇಕಂದ್ರೆ ಎಷ್ಟು ದಿನ ಆಗ್ಬೋದು?
ಅದೇ ಸರ್, ಈಗ ಅಭಿವೃದ್ಧಿ ಕೆಲಸ ನಡೆದದ ಸರ್. ಇಲ್ಲಿ ಡಿಮಾರ್ಕೇಶನ್ ಅಂತಂದ್ರೆ ಎಲ್ಲ ನಿವೇಶನಗಳನ್ನು ಕಲ್ಲು ಹಾಕ್ತಾರೆ ಸರ್.
ಹ್ಞೂ
ಕಲ್ಲು ಹಾಕಿದ ಮೇಲೆ ಅವು ನಾವು ಅವ್ರಿಗೆ ನಂಬರಿಂಗ್ ಮಾಡ್ತೀವಿ ಸರ್.
ಹ್ಞೂ
ಆಮೇಲೆ ನಾವು ಸರ್ವೆ ಮಾಡಿಸ್ತೀವಿ ಸರ್. ಸರ್ವೆ ಮಾಡಿಸಿದ ಮೇಲೆ ನಾವು ನಿವೇಶನ
ಅರ್ಹ ಫಲಾನುಭವಿಗಳು ರೆಡಿ ಮಾಡಿ ಅಧ್ಯಕ್ಷ ಇವರು ಶಾಸಕರ ಅಧ್ಯಕ್ಷತೆಯಾಗ ಮಂಡನೆ ಮಾಡ್ತೀವಿ ರೀ.
ಶಾಸಕರ ಅಧ್ಯಕ್ಷ ಸ್ಥಾನಕ್ಕೆ ನಾವು.
ಶಾಸಕರು ಏನಾದರೂ ಹೇಳಕ್ಕೆ ಬಯಸ್ತೀರಣ್ಣ ಇದು ನಿವೇಶನ ಬಗ್ಗೆ?
ಏನು ಸರ್?
ಶಾಸಕರಿಗೆ ಏನು ಹೇಳ್ತೀರಾ ನೀವು ಮಾಧ್ಯಮದ ಮುಖಾಂತರ?
ಇಲ್ಲ, ಅದೇ ಸರ್, ನಾವೆಲ್ಲ ಇದು ಎಲ್ಲ ಕೆಲಸ ಮುಗಿದ ಮೇಲೆ ಸರ್, ನಮಗೆ ಎರಡು ವರ್ಕ್ ನಡೆದಿದೆ ಸರ್.
ಹ್ಞೂ
ಅಲ್ಲಿ ಡಿಮಾರ್ಕೇಶನ್ ನಡೆದ ಸರ್ ಮತ್ತು ಒಂದು ರಸ್ತೆ ಸಂಪರ್ಕ ಒಂದು ನಡೆದ ಸರ್.
ಹ್ಞೂ
ಇದು ನಡೆದ ಮೇಲೆ ಸರ್, ನಾವು ಮತ್ತೊಂದು ಸಲ ಶಾಸಕರ ಗಮನಕ್ಕೆ ತೊಗೊಂಬರ್ತೀವಿ ಸರ್. ತೊಗೊಂಬಂದ ಕೇಸಿ ಇವಾಗ ಕೆಲಸ ಮುಗಿದಿದೆ ಸರ್, ಈಗ ಫಲಾನುಭವಿಗಳಿಗೆ ಆಯ್ಕೆ ಮಾಡ್ಬೇಕು ಸರ್. ಹಾಗಾಗಿ ನಾವು ಸರ್ವೆ ಮಾಡಿಸ್ಬೇಕು ಸರ್ ಅಂತಂದು ಸರ್ವೆ ಮಾಡಿ ಕೇಸಿ ಅರ್ಜಿ ಕನ್ಫರ್ಮ್ ಮಾಡ್ತೀವಿ ಸರ್.
ಹಾಂ,
ಅರ್ಜಿ ಕನ್ಫರ್ಮ್ ಮಾಡಿದ್ಮೇಲೆ ಶಾಸಕರಿಗೆ ಇಷ್ಟು ಅರ್ಜಿ ಬಂದವ, ಇದ್ರೊಳಗೆ ಯಾರು ಕ ಸೆಲೆಕ್ಷನ್ ಮಾಡಬೇಕಂತಂದು ಅವ್ರ ಗಮನಕ್ಕೆ ತೊಗೊಂಬರ್ತೀವಿ ಸರ್.
ಆಯ್ತು ಸರ್.
Okay sir.
ಏನಲ್ಲ, ನಂಬರಿಂಗ್.